ನಟ darshan ರವರಿಗೆ ಯಾಕೋ ಟೈಮ್ ಸರಿ ಇಲ್ಲ ಅಂತ ಕಾಣುತ್ತೆ. ನಟ darshan ರವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋದ ನಂತರ ಪತ್ನಿ ಹಾಗೂ ಮಗ ಅವರ ಕುಟುಂಬವೇ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ಹೀಗಾಗಿ darshan ಪತ್ನಿ Vijayalakshmi ಅವರು darshan ರವರನ್ನು ಬಿಡಿಸಲು ಹರಸಾಹಸವೇ ಮಾಡಿದ್ದರು. ಇದೀಗ ಹೊಸ ಹೊಸದಾಗಿ shivanna ನವರು darshan ರವರ ಬಗ್ಗೆ ಹೊಸದಾಗಿ ಟ್ರೋಲ್ ಮಾಡಿದ್ದಾರೆ. ಅದೇನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ darshan ರವರು ಮಂಡ್ಯದ ಬಗ್ಗೆ ಮಾತನಾಡಿ ಕೆಂಗಣ್ಣಿಗೆ ಗುರಿಯಾಗಿದ್ದರು ಹಾಗೂ ನಿರ್ದೇಶಕರಾದ ಉಮಾಪತಿ ಅವರ ಬಗ್ಗೆ ಅವರ ಮೇಲೂ ಜಗಳ ಆಡಿಕೊಂಡಿದ್ದರು ಹಾಗೂ ಒಂದು ಹೋಟೆಲ್ನಲ್ಲಿ ಕೂಡ ಕಿರಿಕ್ ಮಾಡಿಕೊಂಡಿದ್ದರು. ಹೀಗೆ ಹಲವಾರು ಕಡೆ darshan ರವರು ಟೈಮ್ ಸರಿ ಇಲ್ಲದ ಕಾರಣ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡುತ್ತಲೇ ಇದ್ದರು. ಆದರೆ ಈಗ ಎರಡನೇ ಬಾರಿ ಪರಪ್ಪನ ಅಗ್ರಹಾರ ಸೇರಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಆಜ್ಞೆ ರದ್ದಾದ ನಂತರ darshan ರವರು ಹಾಗೂ ಪವಿತ್ರ ಗೌಡ ಹಾಗೂ ಅವರ ಜೊತೆ 5 ಮಂದಿ 7 ಜನ ಒಂದೇ ಬಾರಿ ಪರಪ್ಪನ ಅಗ್ರಹಾರ ಸೇರಿದ್ದಾರೆ. ಹೀಗಿರುವ ಕಾರಣ shivanna ನವರು darshan ರವರ ಬಗ್ಗೆ ಗುಡುಗಿದ್ದಾರೆ. ಇದನ್ನು ಕೇಳಿ ಫ್ಯಾನ್ಸ್ಗಳು ಮೆಚ್ಚುಗೆ ನೀಡಿದ್ದಾರೆ. shivanna ನವರು ಹೇಳಿದ್ದೇನು ನೋಡೋಣ ಬನ್ನಿ. shivanna ನವರು darshan ರವರ ಬಗ್ಗೆ, darshan ರವರು ಅಪರಾಧಿಯಲ್ಲ, ಆದರೆ ತಪ್ಪು ಮಾಡಿದ್ದಾರೆ, ತಪ್ಪಿಗೆ ಶಿಕ್ಷೆ ಆಗೇ ಆಗುತ್ತದೆ. ಆದರೆ ಕೋರ್ಟ್ ಇದನ್ನು ನಿರ್ಧಾರ ಮಾಡುತ್ತದೆ, ಯಾರೂ ಏನು ಮಾತನಾಡಬೇಕಾಗಿಲ್ಲ. ಆದರೆ ನಟ ನಟರುಗಳ ಮಧ್ಯ ಫ್ಯಾನ್ಸ್ಗಳು ಬೆಂಕಿ ಹಚ್ಚೋದು ಯಾವುದೂ ಕೆಲಸವೆಲ್ಲ ಬೇಕಾಗಿಲ್ಲ. ಹಾಗಾಗಿ ಈ ರೀತಿಯಾಗಿ shivanna ನವರು darshan ರವರ ಬಗ್ಗೆ ಮಾತನಾಡಿದ್ದಾರೆ. ಇದನ್ನೆಲ್ಲ ಕಂಡು ಫ್ಯಾನ್ಸ್ಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. darshan ಅವರ ಬಗ್ಗೆ ನಿಮಗೆ, shivanna ನವರ ಬಗ್ಗೆ ನಿಮಗೆ ಏನನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.